ಈಜುಕೊಳದ ನೀರೊಳಗೆ ಉಸಿರು ಬಿಗಿ ಹಿಡಿದು 27 ಸೆಕೆಂಡ್ಗಳಲ್ಲಿ 26 ಸೋಮರ್ಸಾಲ್ಟ್ ಮೂಲಕ ಮಂಗಳೂರಿನ 13ರ ಹರೆಯದ ಪೋರ ನೋಬೆಲ್ ವಿಶ್ವ ದಾಖಲೆ ಸೃಷ್ಟಿಸಿದ್ದಾನೆ. ಮಂಗಳೂರಿನ ಕಾರ್ಮೆಲ್ ಸಿಬಿಎಸ್ಇ ಶಾಲೆಯ 8ನೇ ತರಗತಿಯ ವಿದ್ಯಾರ್ಥಿಯಾಗಿರುವ ಹ್ಯಾಡ್ರಿಯನ್ ವೇಗಸ್ ಈ ನೂತನ ವಿಶ್ವ ದಾಖಲೆಯನ್ನು ಶನಿವಾರ ನಗರದ ಎಮ್ಮೆಕೆರೆ ಅಂತಾರಾಷ್ಟ್ರೀಯ ಈಜುಕೊಳದಲ್ಲಿ ಸೃಷ್ಟಿಸಿದ್ದಾನೆ. 15 ವರ್ಷದೊಳಗಿನ ಈ ನೀರೊಳಗಿನ ಪಲ್ಟಿ ಸಾಹಸ ಪ್ರಥಮ ದಾಖಲೆ ಎನ್ನಲಾಗಿದ್ದು, ಖ್ಯಾತ ಈಜುಪಟು ಚಂದ್ರಶೇಖರ್ ರೈ ಎಂಬುವರು ಈ ಹಿಂದೆ ಹಿರಿಯರ ವಿಭಾಗದಲ್ಲಿ ನೀರೊಳಗೆ 1 ನಿಮಿಷದ 2 ಸೆಕೆಂಡ್ನಲ್ಲಿ 28 ಪಲ್ಟಿ ಹೊಡೆದಿರುವ ದಾಖಲೆ ಮಾಡಿದ್ದರು. ನೋಬೆಲ್ ವರ್ಲ್ಡ್ ರೆಕಾರ್ಡ್ಸ್ನ ರಾಜ್ಯ ನಿರ್ದೇಶಕ ಡಾಕ್ಟರ್ ಕೃಷ್ಣಮೂರ್ತಿ ಅವರು ಬಾಲಕ ಹ್ಯಾಡ್ರಿಯನ್ ಅವರ ಪಲ್ಟಿ ಸಾಹಸವನ್ನು ದಾಖಲಿಸಿಕೊಂಡರು. ಸಾಮಾನ್ಯವಾಗಿ ಈಜುಕೊಳದ ಅಂಚು ಹಿಡಿದುಕೊಂಡು ಪಲ್ಟಿ ಹಾಕಲಾಗುತ್ತದೆ. ಆದರೆ ಈಜುಕೊಳದ ಮಧ್ಯ ನೀರಿನಲ್ಲಿ ಏಕಕಾಲಕ್ಕೆ 26 ಪಲ್ಟಿ ಹೊಡೆಯುವುದು ಹ್ಯಾಡ್ರಿಯನ್ ಅವರ ದಾಖಲೆಯಾಗಿದ್ದು, ಆತನಿಗೆ ತರಬೇತಿ ನೀಡಿದ ನನಗೂ ಹೆಮ್ಮೆಯ ವಿಚಾರ ಎಂದು ಸ್ವಿಮ್ಮಿಂಗ್ ಕೋಚ್ ಅರೋಮಲ್ AS ಸಂತಸ ವ್ಯಕ್ತಪಡಿಸಿದ್ದಾರೆ. ಬೇಸಿಗೆ ರಜೆಯ ವೇಳೆ ಹ್ಯಾಡ್ರಿಯನ್ ಪ್ರತಿಭೆಯನ್ನು ನೋಡಿ ಆತನಿಗೆ ವಿಶೇಷ ತರಬೇತಿ ನೀಡಲಾಯಿತು. ನಗರದ ಪ್ರೆಸ್ಟೀಜ್ ಅಂತಾರಾಷ್ಟ್ರೀಯ ಶಾಲೆಯ ಈಜುಕೊಳದಲ್ಲಿ ತರಬೇತಿ ನೀಡಲಾಗಿತ್ತು. ಬಳಿಕ ಎಮ್ಮೆಕೆರೆ ಈಜುಕೊಳದಲ್ಲಿ ತರಬೇತಿ ಮುಂದುವರಿಸಲಾಯಿತು. ಕಳೆದ ಸುಮಾರು 10 ತಿಂಗಳಿನಿಂದ ಆತ ತರಬೇತಿ ಪಡೆಯುತ್ತಿದ್ದಾನೆ ಎಂದು ಅರೋಮಲ್ ತಿಳಿಸಿದರು.
ಕೆ ಚಂದ್ರಶೇಖರ ರಾಯ್ ಅವರು 1 ಮಿನಿಟ್ 2 ಸೆಕೆಂಡ್ಸ್ನಲ್ಲಿ 29 ಸಮ್ಮರ್ ಸಾಲ್ಟ್ಸ್ ಮಾಡಿದ್ದಾರೆ at the age of 49 years. That was the first record, and as a kid is the first person to attain this. Officially, we can announce this as a Noble World Records. Thank you.
ಆತ ತನ್ನ 2ನೇ ವಯಸ್ಸಿನಲ್ಲಿಯೇ ನೀರು ಕಂಡರೆ ಈಜಲು ರೆಡಿಯಾಗುತ್ತಿದ್ದ. ಹಾಗಾಗಿ ರಜೆಯಲ್ಲಿ ಆತನಿಗೆ ತರಬೇತಿಗಾಗಿ ಹಾಕಿದ್ದೆವು. ಆದರೆ ಆತನಲ್ಲಿ ಇಂತಹ ಪ್ರತಿಭೆ ಇದೆ ಎಂದು ಗೊತ್ತಿರಲಿಲ್ಲ. ಅದನ್ನು ಆತನ ಕೋಚ್ ಗುರುತಿಸಿ ಸೂಕ್ತ ತರಬೇತಿ ನೀಡಿದ ಕಾರಣ ಆತನಿಂದ ಈ ಸಾಧನೆ ಮಾಡಲು ಸಾಧ್ಯವಾಯಿತು ಎಂದು ಹ್ಯಾಡ್ರಿಯನ್ ತಂದೆ, ವೃತ್ತಿಯಲ್ಲಿ ಸಿವಿಲ್ ಗುತ್ತಿಗೆದಾರರು ಆಗಿರುವ ಅನಿಲ್ ವೇಗಸ್ ಹೇಳಿದರು.
ಅವನು ಸಣ್ಣಂದಿನಿಂದ ಸ್ವಿಮ್ಮಿಂಗಲ್ಲಿ ತುಂಬ ಇಂಟ್ರೆಸ್ಟೆಡ್ ಅವನು. ಆ್ಯಕ್ಚುಲಿ ನಾವು ಎಣಿಸಿರಲಿಲ್ಲ, ಸಣ್ಣ ಮಗು ಇರುವಾಗಲೇ ನೀರಿಗೆ ಅವನು ಎಂಟ್ರಿ ಕೊಟ್ಟಿದ್ದಾನೆ. ಸಣ್ಣ ಮಗು ಇರುವಾಗಲೇ ಅಂತ ಆಲ್ಮೋಸ್ಟು 2 ಇಯರ್ಸಿಂದ ಅವನು, ನಾವು ಗೆಸ್ಸೇ ಮಾಡಲಿಲ್ಲ, ನೀರಿಗೆ ಕೊಂಡೋದ ಕೂಡಲೇ ಅವನು ಸ್ವಿಮ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ ಆ ಟೈಮಲ್ಲೇ.
2 years.
ಮತ್ತು ಈ ನಮ್ಮದು ರಜೆ ಟೈಮಲ್ಲಿ ಅವರಿಗೆ ಸ್ವಿಮ್ಮಿಂಗ್ ಕ್ಲಾಸಿಗೆ ಹಾಕಿದ್ದು ನಾವು. ಆ್ಯಕ್ಚುಲಿ ನಾವು ಥಿಂಕ್ ಮಾಡಲಿಲ್ಲ ಈ ಥರ ಅವನು ನೋಬೆಲ್ ರೆಕಾರ್ಡ್ ಮಾಡ್ತಾನಂತ ನಾವು ಥಿಂಕ್ ಮಾಡಲಿಲ್ಲ. ಆ್ಯಕ್ಚುಲಿ ನೋರ್ಲಿಗೆ ಹೋದರೆ ಅವರ ಸ್ವಿಮ್ಮಿಂಗ್ ಕೋಚು ಅವರಲ್ಲಿದ್ದ ಪ್ರತಿಭೆಯನ್ನು ಹುಡುಕಿ ಅವನಿಗೊಂದು ಸ್ವಲ್ಪ ಟ್ರೈನಿಂಗ್ ಕೊಟ್ಟು ಈ ಮಟ್ಟಕ್ಕೆ ತಂದಿದ್ದಾರೆ. ಅವರಿಗೆ thanks ಅಂತ ಹೇಳಬೇಕು ಆ್ಯಕ್ಚುಲಿ ನೋಡಲಿ.
ಜಾಸ್ತಿ ಖುಷಿ ಆಗ್ತಾ ಉಂಟು. ಇದಂದರೆ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನಾನು ಒಂದು ಕಾಂಪಿಟೇಷನಿಗೆ ಬರುವುದು ಮತ್ತು ವರ್ಲ್ಡ್ ರೆಕಾರ್ಡ್ ನಾನು ಎಣಿಸಲಿಲ್ಲ. ಮತ್ತು ನನಗೆ ಒಂದು ಡ್ರೀಮ್ ಇತ್ತು ಮಾಡಬೇಕಂತ. ಇದು ನಿಜವಾಗಿ ಸ್ಟಾರ್ಟ್ ಆದದ್ದು ನಾನು ಸಮ್ಮರ್ ಕ್ಲಾಸಿಗೆ ಹೋಗ್ತಿದ್ದೆ ಹಾಲಿಡೇಸಲ್ಲಿ. ಆಗ ಸರ್ ನನಗೆ ಪ್ರಾಕ್ಟೀಸ್ ಕೊಡುವಾಗ ಒಮ್ಮೆ ನಾನು ಸಮ್ಮರ್ ಸಾಲ್ಟ್ ಮಾಡಿದೆ. ಆಗ ಸರ್ ಅಂದರೆ ಸರ್ ಹೇಳಿದ್ದು ನಿನಗೆ ವರ್ಲ್ಡ್ ರೆಕಾರ್ಡ್ ಮಾಡ್ಬೋದಂತ. ಮತ್ತು ನನಗೆ ಜಾಸ್ತಿ ಖುಷಿ ಆಯಿತು. ಆಗ ಸರ್ ಅಪ್ಪನ ಹತ್ರ ಮಾತಾಡಿ ಅದು ಮಾಡಿ ಮತ್ತು ಯಾವಾಗ ಸಹ 4 ಓ ಕ್ಲಾಕಿಗೆ ಪ್ರಾಕ್ಟೀಸಿಗೆ ಬರ್ತಿದ್ದೆ. ಆ ಫಸ್ಟ್ ಡೇ ನಾನು ಮಾಡಿದ್ದು 7 ಮತ್ತು 23 ಆಯಿತು. ನಾನು ಎಣಿಸಿದೆ 23ದು ಎಬವ್ ಮಾಡ್ತೇನೆ ಅಂತ, ಅಂದರೆ ಅಟ್ಲೀಸ್ಟ್ 5ದು ಬಿಲೋ. ಮತ್ತು ನನಗೆ ಇವತ್ತು ಮಾಡಿದ್ದು ನನಗೆ 26 ಆಗ್ತದಂತಲೇ ಗೊತ್ತಿರಲಿಲ್ಲ. ಇದು ಅಂದರೆ ಬಿಲೀವ್ ಇರಲಿಲ್ಲ, ಬಿಲೀವ್ ಮಾಡ್ತಿರಲಿಲ್ಲ, ಮತ್ತು ಅದಾಯಿತು.
ನೊಬೆಲ್ ವಿಶ್ವ ದಾಖಲೆಯನ್ನು ದಾಖಲು ಮಾಡುವ ಸಂದರ್ಭ ಮಂಗಳೂರು ಸ್ಮಾರ್ಟ್ ಸಿಟಿ ಲಿಮಿಟೆಡ್ನ ಜಿಎಂ ಅರುಣ್ ಪ್ರಭಾ, ಕ್ರೀಡಾ ಇಲಾಖೆಯ ಪ್ರವೀಣ್ ಡಿಸೋಜಾ, ಪ್ರೆಸ್ಟೀಜ್ ಇಂಟರ್ನ್ಯಾಷನಲ್ ಶಾಲೆ, ಕಾರ್ಮೆಲ್ ಸಿಬಿಎಸ್ಇ ಶಾಲೆಯ ಪ್ರತಿನಿಧಿಗಳು ಉಪಸ್ಥಿತರಿದ್ದರು.